ಸಮಾನತೆಯ ಬದುಕಿಗೆ ಹೆಚ್ಚು ಮಹತ್ವ ಕೊಟ್ಟು ಬಂಜಾರ ಸಮುದಾಯದವರಿಗಾಗಿ ಹೋರಾಡಿದ ಮಹಾನ್ ಸಂತ ಶ್ರೀ ಸೇವಾಲಾಲರು ಅಂತ ಮಲ್ಲೂರಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ, ಹಾಲಿ ಸದಸ್ಯ ಕಾಟಯ್ಯ ಅವರು ಹೇಳಿದರು. ಅವರು ಹೋಬಳಿಯ ಮಲ್ಲೂರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಶ್ರೀ ಸಂತ ಸೇವಾಲಾಲರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಸದಸ್ಯ ರಾಜನಾಯಕ್ ರಾಮಚಂದ್ರ ನಾಯಕ್ ಸಂತ ಶ್ರೀ ಸೇವಾಲಾಲರ ಜಯಂತಿಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದರು. ಈ ಸಂದರ್ಭದಲ್ಲಿ ದಳವಾಯಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಂಜುಳಾ ಕೆಟಿ ಬಸವರಾಜ್, ಉಪಾಧ್ಯಕ್ಷರು, ಸದಸ್ಯರುಗಳಾದ ಕಮಲಮ್ಮ ಗುರುವಪ್ಪ, ವಿಶಾಲಕ್ಷಿ ಸಣ್ಣಮಲ್ಲಯ್ಯ, ಚಂದ್ರಣ್ಣ, ಮಂಜಮ್ಮ ತಿಪ್ಪೇಸ್ವಾಮಿ, ಕಾಟಯ್ಯ ಬಿ ನಲಜರುಬಮ್ಮ, ಬಿ ಬೊಮ್ಮಯ್ಯ ಪಾಲಯ್ಯ, ಲಕ್ಷ್ಮಮ್ಮ ಸಣ್ಣ ಪಾಲಯ್ಯ, ಕಾಮವ್ವ ಮಲ್ಲಿಕಾರ್ಜುನ, ರಾಜನಾಯಕ ಸಣ್ಣಪ್ಪಯ್ಯ, ಗೀತಮ್ಮ ನಾಗರಾಜ್, ರಾಜಪ್ಪ ಬೋರಯ್ಯ, ಸಣ್ಣ ಓಬಯ್ಯ, ಬಸಮ್ಮ ಹೊನ್ನೂರಪ್ಪ, ಬಿ ವೀರೇಶ್, ರಾಮಚಂದ್ರ ನಾಯಕ್, ಚಿನ್ನಮ್ಮ ಮೇಕಲಯ್ಯ, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಾದ ಗಂಗಾಧರ ಕೋಲಾರಪ್ಪ, ಗೀತಮ್ಮ ಪರ್ವತ ಮಲ್ಲಯ್ಯ, ನಾಗರಾಜ ಹೊಟ್ಟೆ ಓಬಯ್ಯ, ತಿರುಚಿ ಮಹಾಸ್ವಾಮಿ, ಗ್ರಾಮಾಂತರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಗಿರಿನಾಯಕ್, ನರಣಿ ನಾಯಕ್ ಅವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಮದುವೆ ಆಗದೆ ಸಂಸಾರಿಕರಾಗದೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಅವ್ರ ಜನಾಂಗಕ್ಕೆ ಅಂತ ಅಲ್ಲ, ಎಲ್ಲ ಜಾತಿ ಜನಾಂಗಗಳಿಗೂ ಸಹ ಅವರು ಪಾಲನೆ, ಅವರು ಧರ್ಮ, ಅವ್ರು ಏನೇನು ವಿಚಾರಗಳು ಧಾರೆ ಎರೆದಿದ್ದಾರೆ ಅವನ್ನೆಲ್ಲ ಮೈಗೂಡಿಸ್ಕೊಂಡು ನಾವು ಸಹ ಅವರ ಹಂಗೇನೆ ಜೀವನ ನಡೆಸಬೇಕು. ಅವರ ಹಾದಿಯಲ್ಲೇ ಅವರ ಆಗಿಕೊಟ್ಟ ಒಂದು ಏನು ಇದಿದೆಯೋ ಅದರಲ್ಲೇ ನಾವು ಸಹ ನಡೆಯುತ್ತಾ ಎಲ್ಲರಿಗೂ ಈ ಸಂತ ಸೇವಾಲಾಲ್ ಜಯಂತಿಯ ಶುಭಾಶಯಗಳು ಹಾಗೂ ಎಲ್ಲರಿಗೂ ಅವರ ಮಾರ್ಗದರ್ಶನವನ್ನು ಅಳವಡಿಸ್ಕೊಂಡು ನಾವು ಸಹ ಅದೇ ರೀತಿಯಾಗಿ ಸಹಬಾಳ್ವೆಯಿಂದ, ಸಮಾನತೆಯಿಂದ ಸಹಕಾರವಾಗಿ ಬಾಳ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಭಾಳ ಚೆನ್ನಾಗಿ ಆಗ್ತಿದೆ, ತುಂಬ ಸಂತೋಷ ಆಯಿತು. ಆ್ಯಕ್ಚುಲಿ ಏನು ಗೊತ್ತಾ, ಮಾಡಿರಲಿಲ್ಲ, ಹೋದ ಸತಿನೂ ಮಾಡಿರಲಿಲ್ಲ. ಸೊ ಈ ಸರಿ ಎಲ್ಲರೂ ಖುಷಿಯಿಂದ ಎಲ್ಲ ಸದಸ್ಯರು ಕೂಡ ಕೋಆಪರೇಟ್ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತನ ನಾನು ಕೋರ್ತೀನಿ. ಮತ್ತು ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ನಾವು ಸಂತ ಸೇವಾಲಾಲ್ ಮಹಾರಾಜ್ ಬಗ್ಗೆ ಇನ್ನೂ ಭಾಳಷ್ಟು ತಿಳ್ಕೊಬೇಕು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವೆಲ್ಲ ತಿಳ್ಕೊಂಡು ಮುಂದಿನ ಜಯಂತಿಗೆಲ್ಲ ಪ್ರಸ್ತಾಪ ಮಾಡ್ತೀವಿ. ಸೊ ಇಷ್ಟು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಬರ್ತಾ ಇದ್ದೀವಿ ಅಂದಾಗ ಸಮುದಾಯಗಳ ಬಗ್ಗೆ ಪರಸ್ಪರ ನಾವು ಅರ್ಥಕೋಬೇಕು. ವಾಲ್ಮೀಕಿ ಜನಾಂಗ ಅಂದರೆ ಅದರ ಒಂದು ಹಿನ್ನೆಲೆ, ಅವರ ಸಮುದಾಯದ ಬಗ್ಗೆ ನಾವು ತಿಳ್ಕೋಬೇಕು, ನಮ್ಮ ಬಗ್ಗೆ ಅವ್ರು ತಿಳ್ಕೋಬೇಕು. ಈ ರೀತಿ ಪರಸ್ಪರ ಸಮುದಾಯಗಳ ಬಗ್ಗೆ ಒಂದು ನಾವು ಹೆಚ್ಚಿನ ತಿಳುವಳಿಕೆಯನ್ನು, ಜಾಗೃತಿಯನ್ನು ನಾವು ಹೊಂದಿದಾಗ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಂದು ಭ್ರಾತೃತ್ವ ಭಾವನೆಯಿಂದ, ಒಂದು ಸಹಬಾಳ್ವೆಯಿಂದ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಮತ.
ಆ ಒಂದು ಕಾರಣಕ್ಕಾಗಿ ಇಂಥ ಕಾರ್ಯಕ್ರಮಗಳ ಮೂಲಕ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದೇ ಆ ಉದ್ದೇಶಕ್ಕಾಗಿ. ಏನು ಒಂದು ಏನು ಅಂದರೆ ಆ ಮಹಾತ್ಮರನ್ನು ನೆನೆತಕ್ಕಂಥದ್ದು, ಅವ್ರಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು, ಮತ್ತು ಅವ್ರು ಏನು ಸಾಧನೆಗಳನ್ನು ಮಾಡಿದರು, ಅವರೇನು ಮಾನವ ಜನಾಂಗಕ್ಕೆ ಏನು ಮಾರ್ಗದರ್ಶನಗಳನ್ನು ಬಿಟ್ಟು ಹೋದರು, ಅವನ್ನ ನಾವು ಇಂಥ ಸಂದರ್ಭಗಳಲ್ಲಿ ನೆನೆಯೋದ್ರ ಮೂಲಕ, ಅವನ್ನ ಸ್ಮರಣೆ ಮಾಡ್ಕೊಳ್ಳೋದ್ರ ಮೂಲಕ ಅಂಥ ಮಾರ್ಗದರ್ಶನಗಳಲ್ಲಿ ನಾವು ಮುಂದೆ ಸಾಗಬೇಕಾಗಿದೆ. ಅಂಥ ಒಂದು ಆದರ್ಶಗಳನ್ನು.
ವಾಲ್ಮೀಕಿ ಹಾಗೆ ಎಲ್ಲ ಸಮಾಜದಲ್ಲಿರುವ ಹಾಗೆ ನಮ್ಮ ಸಮಾಜದಲ್ಲಿ ಕೂಡ ಇರ್ತಕ್ಕಂತಹ ಸೇವಾಲಾಲ್ ಮಹಾರಾಜರು ಹುಟ್ಟಿರ್ತಕ್ಕಂತಹ ಈ ದಿವಸವನ್ನು ನಾವು ಅವರ ಜಯಂತಿಯನ್ನಾಗಿ ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಸಹ ಸೇವಾಲಾಲ್ ಜಯಂತಿ ಅದರ ಪರವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಆಯುರ ಆರೋಗ್ಯ ಆಯುಷ್ಯನ್ನು ಐಶ್ವರ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.
ಅದನ್ನು ಆಚರಣೆ ಎಲ್ಲಿ ಮಾಡ್ತಾರಪ್ಪ ಅಂದರೆ, ಮೊದಲು ಹೊನ್ನಾಳಿ ತಾಲೂಕು ಸುರಗುಣನಕೊಪ್ಪದಲ್ಲಿ ಅಂತಕ್ಕಂಥದ್ದು ಅದು ಜನ್ಮಸ್ಥಳ ಅಂಥೇಳಿ ಇತ್ತೀಚೆಗೆ ಅದನ್ನು ಕಂಡುಹಿಡಿದು ಸುಮಾರು ಒಂದು 7-8 ವರ್ಷದಿಂದ ಸರ್ ಮಾಡ್ತಾರೆ. ಅದು ವಿಜೃಂಭಣೆವಾಗಿ ಜಾತ್ರೆಯಲ್ಲಿ ನಡೆಯುತ್ತೆ. ಸೊ ನಿನ್ನೆ ನೈಟು ಜಾಗರಣೆ ಭಾಳ ಇರುತ್ತಲ್ಲಿ. ಬರೀ ನಮ್ಮ ಸ್ಟೇಟ್ ಜನ ಒಬ್ಬರೇ ಇರಲ್ಲ. ಸೊ ಔಟ್ ಆಫ್ ಸ್ಟೇಟಿಂದ ಲಂಬಾಣಿ ಜನ ಏನಿದಾರೋ ಎಲ್ಲರೂ ಸಹ ವಲಸೆ ಬರ್ತಾರೆ. ವಲಸೆ ಬಂದು ಅವ್ರದ್ದೇ ಆದ ರೀತಿಯಲ್ಲಿ ನೃತ್ಯ, ಅವ್ರದ್ದೇ ಆದ ರೀತಿಯಲ್ಲಿ ಡ್ಯಾನ್ಸ್, ಅವ್ರದ್ದೇ ಆದ ಒಂದು ನಂಗಾರಿ ರೀತಿ ವಾದ್ಯ ಮಾಡ್ತಾರೆ. ನಮ್ಮಲ್ಲಿ ಭಾಳ ವಿಜೃಂಭಣೆ ಮಾಡ್ತಾರೆ ಅವರು. ಆಮೇಲೆ ಮೇಲಾಗಿ ಭಾಳ ಮಹಾನ್ ಇವರು ನಮ್ಮ ಸೇವಾಲಾಲ್ ಅವರ ಮಹಾನ್ ಪುರುಷರು. ಯಾವುದು ಈ ವಿಚಾರದಲ್ಲಿ ಇವರು ಏನಂತಾರಲ್ಲ ಸರ್, ಅದು ಪವಾಡ ವಿಚಾರದಲ್ಲಿ ತಂದೆ ಭೀಮಾನಾಯಕ್ ಅಂತೇಳಿ, ತಾಯಿ ಸರ್ ಧರ್ಮಿಣಿಬಾಯಿ ಅಂಥೇಳಿ ಅವರ ಮಗ. ಸೊ ಫೆಬ್ರವರಿ 15 1739ನೇ ಇಸ್ವಿಲಿ ಸುರುಗುಣಕೊಪ್ಪದಲ್ಲಿ ಜನಿಸಿರ್ತಕ್ಕಂಥವ್ರು ಅವರು. ಇವತ್ತು ಅವರು ಬ್ರಹ್ಮಚಾರಿಯಾಗಿಯೇ ಉಳ್ಕೊಂಡ್ರು ಹೊರತು ಮದುವೆ ಅಂತೂ ಆಗಲಿಲ್ಲ ಅವರು. ಮತ್ತು ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಎಲ್ಲರನ್ನೂ ಸಹ ಒಮ್ಮತ ತಗೊಂಡು ಜನರ ಒಂದು ಏಳಿಗೆಗಾಗಿ ಶ್ರಮಿಸಿರ್ತಕ್ಕಂಥ ಒಬ್ಬ ಮಹಾನ್ ಸಂತ ಸೇವಾಲಾಲರವರು. ನಿಜ ಸಹ ಅವರನ್ನು ನಂಬಿದರೆ ಯಾವತ್ತೂ ಕೈ ಬಿಡಲಾರರು ಅವರು. ಅಂಥ ಒಂದು ಮಹಾನ್ ಪುರುಷರಾಗಿರ್ತಕ್ಕಂಥ ಸಂತ ಸೇವಾಲಾಲ್ರವರು ನಿಜವೂ ಸಹ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂಥೇಳಿ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತೇನೆ.